एकं सर्वं चित्तमानन्दपूर्णम्।
ನಾವು ಗಮನಿಸಬಹುದು, ರಾಜಯೋಗ ಅನ್ನೋದಕ್ಕಿಂತ ಒಂದು ರಾಜಕಾರಣಿಯಾಗಿ ಆಗುವಂಥ ಯೋಗ ಇದೆಯಾ ಅನ್ನುವಂಥದ್ದು ನಾವು ನೋಡ್ತಾ ಇದ್ವಿ. ಪ್ರತಿ 5 ವರ್ಷಕ್ಕೊಂದ್ಸತಿ ಬರ್ತಾ ಇರುತ್ತೆ. ಕೆಲವೊಂದು ನಿಂತ್ಕೊತಾರೆ, ಕೆಲವೊಬ್ಬರು ಸೋಲ್ತಾರೆ, ಕೆಲವರು ಗೆಲುವನ್ನು ತಂದಿಡುವಂಥದ್ದು ಕೆಲವೊಂದು ಕಾಂಬಿನೇಷನ್ಸ್ ಇರುತ್ತೆ. ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ, ಯಾವ ರಾಶಿಯವರೆಗೆ ಆ ರಾಜಕಾರಣಿ ಆಗುವಂಥ ಯೋಗ ಇದ್ದರೆ ನಿಂತ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ ಅವ್ರಿಗೆ. ಆ ದಿನ ಈ ವರ್ಷ ಫಲ ಮತ್ತು ಅದರಲ್ಲಿ ಅವರಿಗೆ ಯೋಗ ಇತ್ತು ಅಂದರೆ ವರ್ಷದ ಫಲ ಮತ್ತು ದಶಾಭುಕ್ತಿ ಆಧಾರದ ಮೇಲೆ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯವಾಗಿ ರಾಜಕೀಯದಲ್ಲಿ ಕೆಲವೊಂದು ಯೋಗಗಳು ಮತ್ತು ಒಲವು ಬರಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಕೆಲವು ಗ್ರಹಗಳ ಕಾಂಬಿನೇಷನ್ಸೇ ಕಾರಣ ಆಗುವಂಥದ್ದು ಇರುತ್ತೆ. ಸಾಮಾನ್ಯವಾಗಿ ನೋಡಿ, ಕೆಲವೊಂದು ಜಾತಕಗಳಲ್ಲಿ ಏನಾದರೂ ಈ ಥರ ನಾನು ಹೇಳುವಂಥ ಕೆಲವೊಂದು ಕಾಂಬಿನೇಷನ್ಸ್ ಏನಾದರೂ ಇದ್ದರೆ ಖಂಡಿತ ಎಲೆಕ್ಷನಲ್ಲಿ ನೀವು ನಿಂತ್ಕೋಬಹುದು. ಮತ್ತು ಅದರ ಜೊತೆಗೆ ಈ ವರ್ಷ 2019 ಏನಿದೆ, ಈ ಯಾವ ರಾಶಿಯವರೆಗೆ ಅನುಕೂಲ ಇದೆ ಹೆಚ್ಚಾಗಿ, ಸೊ ನಿಂತ್ಕೊಳ್ಳೋದ್ರಿಂದನೂ ಏನಾದರೂ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥದ್ದು ಕೆಲವು ಕಾಂಬಿನೇಷನ್ಸ್ ಇದೆ. ಮೊದಲಿಗೆ ನಾವು ಈ ಎಲೆಕ್ಷನ್ ವಿಚಾರದಲ್ಲಿ ನಾವು ನೋಡಲಿಕ್ಕಿಂತ ಮುಂಚಿತವಾಗಿ ಯಾವ ರಾಶಿಯವರೆಗೆ ಯೋಗಗಳು ಇರುತ್ತೆ, ಯಾವ ಕಾಂಬಿನೇಷನ್ಸ್ ಬರುತ್ತೆ, ಬಂದಾಗ ಫಲ ಕೊಡುತ್ತೆ ಅನ್ನುವಂಥದ್ದು ಮೊದಲಿಗೆ ತಿಳ್ಕೊಳ್ಳೋಣ. ನೋಡಿ, ಒಂದು ಕಾಂಬಿನೇಷನ್ಸ್ ನಾನು ದಿನ ತಿಳಿಸ್ಕೊಡ್ತೀನಿ. ಇವತ್ತು ನೀವು ರಾಜಕೀಯದಲ್ಲಿ ಏನಾದ್ರು ನಿಂತ್ಕೋಬೇಕು ಅಥವಾ ಈಗಾಗಲೇ ನಿಂತ್ಕೊಂಡಿದ್ದೀರಾ ಅಂತ ಹೇಳಿದ್ರೇನು ಕೆಲವು ಕಾಂಬಿನೇಷನ್ಸೇ ಕಾರಣ ಆಗುತ್ತೆ. ನೋಡಿ, ಸಾಮಾನ್ಯವಾಗಿ ರವಿ ಏನಾದರೂ ಸ್ವಕ್ಷೇತ್ರದಲ್ಲಿ ಇರುವುದಾಗಲಿ ಅಥವಾ ಮೇಷರಾಶಿಯಲ್ಲಿ ಅದು ದಶಮ ಸ್ಥಾನವೇ ಆಗಿದ್ದ ಒಂದು ಪಕ್ಷದಲ್ಲಿ ರವಿ ಏನಾದರೂ ಇತ್ತು ಅಂತ ಹೇಳಿದ್ರೂ ಅದರಲ್ಲಿ ಏನಾಗುತ್ತೆ, ಒಂದು ಕಾಂಬಿನೇಷನ್ಸು ಅದು ಮೇಷರಾಶಿಗೆ ಉಚ್ಚ ಸ್ಥಾನ ಆಗಿರುತ್ತೆ. ಅಂಥವ್ರಿಗೆ ಈ ರಾಜಕೀಯದಲ್ಲಿ ಪ್ರವೇಶ ಆಗುವಂಥದ್ದು ಒಂದು ಇನ್ವಾಲ್ವ್ ಮಾಡ್ಕೊತಾರೆ. ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿಯೂ ಸಹ ಹೋಗಿ ರಾಜಕೀಯ ವ್ಯಕ್ತಿಗಳನ್ನ ಭೇಟಿ ಮಾಡುವಂಥದ್ದು ಮತ್ತು ಅವ್ರಿಗೆ ಹೆಚ್ಚಿನ ಮಟ್ಟಿಗೆ ಒಲವು ಉಂಟಾಗುವಂಥದ್ದು ಸಾಧ್ಯತೆ ಬಹಳಷ್ಟು ಇರುತ್ತೆ. ಅದೇ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ, ಗಮನಿಸಬಹುದು. ಕೆಲವು ರಾಶಿಗಳಿಗೆ ಹೆಚ್ಚು ಒಲವು ಬರುವಂಥದ್ದು ವೃಷಭ ಮತ್ತು ಮಿಥುನ, ಸಿಂಹ, ತುಲಾ, ವೃಶ್ಚಿಕ, ಮಕರ ಈ ರಾಶಿಯವರಿಗೆ ಹೆಚ್ಚು ರಾಜಕೀಯದಲ್ಲಿ ಒಲವು ಜಾಸ್ತಿ ಇರುತ್ತೆ. ನಾವು ಗಮನಿಸ್ಬೋದು, ಹೆಚ್ಚಿನ ಮಟ್ಟಿಗೆ ಕಾಣಿಸ್ತಾ ಇರೋದು ವೃಶ್ಚಿಕ ರಾಶಿ. ಈಗಾಗಲೇ ಒಳ್ಳೆಯ ಸ್ಥಾನದಲ್ಲಿರುವಂಥವ್ರನ್ನು ನಾವು ನೋಡ್ತಾ ಇದ್ವಿ. ಮತ್ತು ಮಿಥುನ ರಾಶಿಯವರಿಗೂ ಸಹ ಯೋಗ. ಮತ್ತು ಸಾಮಾನ್ಯವಾಗಿ ಹಿಂದಿನ ಕಾಲದಿಂದ ಸಿಂಹರಾಶಿಯಪ್ಪ, ಸಿಂಹರಾಶಿಯವ್ರಿಗೇನು ರಾಜಯೋಗ, ಒಳ್ಳೆಯ ಅನುಕೂಲ ಆಗುವಂಥದ್ದೆಲ್ಲ ಇರುತ್ತೆ. ಇದು ರಾಶಿಗಳನ್ನು ನಾವು ನೋಡಿದಾಗ ಒಂದು ಒಲವು ಜಾಸ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಆ ರಾಶಿಗಳಲ್ಲಿ ಕೆಲವೊಂದು ಕಾಂಬಿನೇಷನ್ಸ್, ಗ್ರಹಗಳ ಕಾಂಬಿನೇಷನ್ಸನ್ನು ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ ಇರ್ತೇನೆ. ನೋಡಿ, ಇನ್ನೊಂದು ಕಾಂಬಿನೇಷನ್ಸ್ ಇದೆ. ಈ ದಶಮ ಸ್ಥಾನದಲ್ಲಿ, ಅಂದರೆ ದಶಮ ಸ್ಥಾನ ಏನಾದರೂ ತುಲಾ ರಾಶಿ ಆಗಿದ್ದು ಶುಕ್ರ ಮತ್ತು ಅದರ ಜೊತೆಗೆ ಶನಿ ಏನಾದರೂ ಇದ್ದಾಗಲೂ ಸಹ ರಾಜಕೀಯದಲ್ಲಿ ಹೆಚ್ಚಿನ ಒಲವು ಉಂಟಾಗುವಂಥದ್ದಿರುತ್ತೆ. ಇಂಟ್ರೆಸ್ಟ್ ತಗೊತಾರೆ. ನಾನು ಒಂದು ನಿಂತ್ಕೋಬೇಕು ಎಲೆಕ್ಷನಲ್ಲಿ ಅನ್ನುವಂಥದ್ದು ಆಸೆ ಜಾಸ್ತಿ ಇರುತ್ತೆ ಇಂಥ ಕಾಂಬಿನೇಷನ್ಸ್ ಇದ್ದರೆ. ಮತ್ತು ಅದ್ರ ಜೊತೆಗೆ ವೃಶ್ಚಿಕ ಲಗ್ನದಲ್ಲಿ ಏನಾದರೂ ಜನನ ಆಗಿದ್ದರೆ, ರಾಶಿ ಯಾವುದೇ ಆಗ್ಬೋದು, ನಾನು ಆಗಲೇ ಹೇಳಿದೆ ಈ ರಾಶಿಯವರಿಗೆ ಅನುಕೂಲ ಇರುತ್ತೆ ಅಂತ. ಆದರೆ ಈ ರಾಶಿ ಹೊರತುಪಡಿಸೋದಾಗಲಿ ಅಥವಾ ಇದೇ ರಾಶಿಯವರು ಹಾಗಿದ್ರೂ ಸಹ ವೃಶ್ಚಿಕ ಲಗ್ನದಲ್ಲಿ ಜನನ ಆಗಿದ್ದರೆ ಅಂಥವ್ರಿಗೆ ನೋಡಿ ಒಂದು ಕಾಂಬಿನೇಷನ್ಸ್ ಇದೆ. ಕುಜ ಏನಾದರೂ ಕುಜನ ಜೊತೆ ಏನಾದರೂ ಗುರು ಕಾಂಬಿನೇಷನ್ಸಲ್ಲಿ ಸ್ವಕ್ಷೇತ್ರದಲ್ಲಿ, ಸ್ವಕ್ಷೇತ್ರ ಅಂತ ಹೇಳಿದ್ರೆ ಯಾವುದು, ಮೇಷರಾಶಿ ವೃಶ್ಚಿಕ ರಾಶಿ ಏನಾದರೂ ಹಾಗಿದ್ದಾಗ ಅದು ಸ್ವಕ್ಷೇತ್ರ ಕುಜನಿಗಾಗಿರುತ್ತೆ. ಸ್ವಕ್ಷೇತ್ರದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಥವಾ ದೃಷ್ಟಿ ಏನಾದರೂ ರವಿಯ ದೃಷ್ಟಿ ಏನಾದರೂ ಬಿತ್ತು ಅಂತ ಹೇಳಿದ್ರೆ ಆ ಗ್ರಹಗಳ ಮೇಲೆ ಅಂಥವ್ರಿಗೂ ರಾಜಕಾರಣಿ ಆಗುವಂಥ ಯೋಗ ಉಂಟಾಗುತ್ತೆ. ನೋಡಿ ಎಷ್ಟೊಂದು ಕಾಂಬಿನೇಷನ್ಸ್ ಇದೆ. ಕೆಲವು ಒಲವಿರುತ್ತೆ, ನಾನು ಗೌರ್ಮೆಂಟ್ ಕೆಲಸ ಸಿಗಬೇಕು ಅಥವಾ ನಾನು ಟೀಚಿಂಗ್ ವೃತ್ತಿಯಲ್ಲೇ ಹೋಗಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ ಆ ಗ್ರಹಗಳ ಪ್ರಭಾವ ಹೆಚ್ಚು ಕೆಲಸ ಮಾಡುತ್ತೆ. ಮತ್ತು ಇನ್ನೊಂದು ಕೆಲವೊಂದು ರಾಶಿಗಳನ್ನ ನಾವು ನೋಡಿದಾಗ ನೋಡಿ, ವೃಶ್ಚಿಕ ರಾಶಿಯಲ್ಲಿ ಜನನ ಆಗಿದ್ದು ಕುಜ ಗುರು ಸ್ವಕ್ಷೇತ್ರದಲ್ಲಿ ಇರೋದಾಗಲಿ, ಅಥವಾ ನಾನು ಆಗಲೇ ಹೇಳಿದೆ ಲಗ್ನದ ವಿಚಾರದಲ್ಲಿ ನಾನು ಹೇಳಿದೆ ಜನನ ಆಗಿದ್ದಂಥ ಪಕ್ಷದಲ್ಲಿನೂ ಸಹ ಒಂದು ಕಾಂಬಿನೇಷನ್ಸ್, ಕುಜನ್ ಕಾಂಬಿನೇಷನ್ಸನ್ನು ನಾವು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅದರಲ್ಲಿ ಸಹ ರವಿಯ ದೃಷ್ಟಿ, ಗುರು ಮತ್ತು ಕುಜನ್ ಮೇಲೆ ಏನಾದರೂ ರವಿಯ ದೃಷ್ಟಿ ಬೀಳೋದಾಗಲಿ, ಅಥವಾ ಲಗ್ನ ಅಂತ ನಾವು ತೆಗೆದುಕೊಂಡಾಗ ರವಿ ಕುಜ ಗುರು ಕಾಂಬಿನೇಷನ್ಸಲ್ಲಿ ನಾವು ತೆಗೆದುಕೊಂಡ್ರೂ ಫಲ ಕೊಡುವಂಥದ್ದು ಇರುತ್ತೆ. ಮತ್ತು ಇನ್ನೊಂದು ಕಾಂಬಿನೇಷನ್ಸ್ ಇದೆ, ಕೆಲವು ಯೋಗಗಳು ಯಾವುದೇ ಇರಲಿ, ಕೆಲವು ಕಾಂಬಿನೇಷನ್ಸಲ್ಲಿ ಪ್ರಮುಖವಾಗಿ ಕೆಲವು ಯೋಗ ಕೆಲಸ ಮಾಡುತ್ತೆ. ಇಲ್ಲಿ ನಾವು ರಾಶಿಗಳೆಲ್ಲ ನಾವು ನೋಡಿದಾಗ ಯಾವ ರಾಶಿಯಲ್ಲಿ ಯಾವ ಗ್ರಹ ಇದ್ದರೆ ಏನು ಫಲ ಕೊಡುತ್ತೆ ಅಂತ ನಾವು ತಿಳ್ಕೊಬಹುದು. ಅದೇ ರೀತಿ ಕೆಲವು ಯಾವುದೇ ಒಂದು ಗ್ರಹಗಳ ಕಾಂಬಿನೇಷನ್ ಸರಿಯಾಗಿ ಇಲ್ಲ ಅಂತ ಪಕ್ಷದಲ್ಲಿನೂ ಕೆಲವು ಯೋಗಗಳನ್ನು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ರಾಜಕಾರಣಿ ಆಗಲಿಕ್ಕೆ ಕೆಲವು ನೋಡಿ ಯೋಗಗಳು ಬಹಳ ಕೆಲಸ ಮಾಡುತ್ತೆ. ಅದರಲ್ಲಿ ಪ್ರಮುಖವಾಗಿ ಸಾಮ್ರಾಜ್ಯ ಅಂತ ಹೇಳಿದ್ರೆ ಅಖಂಡ ಸಾಮ್ರಾಜ್ಯ ಒಂದು ಯೋಗ ಅಂತ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ಕೆಲವು ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಗಜಕೇಸರಿ ಯೋಗ ಇದ್ದಂತಹ ಒಂದು ಪಕ್ಷದಲ್ಲಿ ಸಹ ರಾಜಕಾರಣಿಯಾಗಿ ಒಲವೂ ಇರುತ್ತೆ, ಅದರಲ್ಲಿ ಏಳಿಗೆನೂ ಚೆನ್ನಾಗಿರ್ಲಿಕ್ಕಿರುತ್ತೆ. ಇದು ಒಂದು ಕಾಂಬಿನೇಷನ್ಸನ್ನು ನಾವು ತಿಳ್ಕೊಳ್ಳುವಂಥದ್ದು ಇರುತ್ತೆ. ಅದೇ ರೀತಿ ಸಹ ಈ ರೀತಿ ಯೋಗಗಳು ಇದ್ದಂಥ ಪಕ್ಷದಲ್ಲಿ ಕೆಲವು ವರ್ಷಗಳಲ್ಲಿ ಫಲಾನುಫಲಗಳನ್ನು ನೋಡುವಂಥದ್ದು ಅಂದರೆ ಗೋಚಾರ ಫಲ ಮತ್ತು ಅದರ ಜೊತೆಗೆ ದಶಾಭುಕ್ತಿ. ಹಾಗಿದ್ರೆ 2019 ಈಗ ಎಲೆಕ್ಷನಲ್ಲಿ ನಿಂತ್ಕೊಳ್ಳುವಂಥವ್ರಿಗೆ ಯಾವ ರಾಶಿಯವರೆಗೆ ಈ ರೀತಿ ಕಾಂಬಿನೇಷನ್ಸ್ ಇದ್ದು ನಿಂತ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ 2019 ಯಾವ ರೀತಿ ಫಲ ಇದೆ, ಇದು ನಾವು ಪ್ರಮುಖವಾಗಿ ತಿಳ್ಕೊಬೇಕಾಗುತ್ತೆ. ಆ ನಂತರ ಆ ಯೋಗ ಇದ್ದರೂ ಸಹ ಕೆಲವೊಂದು ದಶಾಭುಕ್ತಿ ಆಧಾರದ ಮೇಲೆ ಕೆಲವೊಂದು ರವಿ ದಶೆಯಲ್ಲಿ ಏನಾದರೂ ಶನಿ ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿ ಸಹ ಅಂಥವರು, ನಾನು ಹೇಳಿದೆ ಆಗಲೇ ಕೆಲವು ಲಗ್ನದ ವಿಚಾರದಲ್ಲಿ ನಾವು ಬಂದಾಗ ಹೇಳಿದ್ವಿ ಈ ರಾಶಿಯವರಿಗೆ ಈ ಕಾಂಬಿನೇಷನ್ಸ್ ಇದ್ದರೆ ಆಗುತ್ತೆ ಅಂತ.
ಅದೇ ರೀತಿ ಆಗಲೇ ಹೇಳಿದಂಥ ಪಕ್ಷದಲ್ಲಿ ಈ ವೃಶ್ಚಿಕ ಲಗ್ನದಲ್ಲಿ ಜನನ ಆಗಿದ್ದು, ಸಿಂಹರಾಶಿ ಆಗಿದ್ದು, ಸಿಂಹರಾಶಿಯಲ್ಲಿ ಏನಾದರೂ ಸ್ವಕ್ಷೇತ್ರ ಅಂತ ಹೇಳ್ತೀವಿ, ರವಿ ಮತ್ತು ಕುಜ ಗುರು ಇದ್ದಾಗಲೂ ರಾಜಕೀಯದಲ್ಲಿ ಅನುಕೂಲ ಇದೆ ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಅಲ್ಲೇನಾಗುತ್ತೆ, ಈ ಥರ ಕಾಂಬಿನೇಷನ್ಸ್ ಇದ್ರೇನು ರವಿ ಏನಾದರೂ ದಶಾಕಾಲದಲ್ಲಿ ಶನಿ ಭುಕ್ತಿ ನಡೆಯುವಾಗ ಅವರು ಉಲ್ಟಾ ಹೊಡೆಯುವಂಥದ್ದು ಇರುತ್ತೆ, ಅಲ್ಲಿ ಆಗೋದೇ ಇಲ್ಲ, ಗೆಲುವು ಬರಲಿಕ್ಕಿರೋದಿಲ್ಲ. ಆಗ ನಾವು ಈಗ ನಮಗೆ ಯೋಗ ಹೇಗಿದೆ ಮತ್ತು ಈಗ ನಿಂತ್ಕೊಳ್ಳೋದ್ರಿಂದನೂ ಫಲ ಇದೆಯಾ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ಈಗಾಗಲೇ ನಿಂತ್ಕೊಂಡ್ಬಿಟ್ಟಿದ್ದೀವಿ, ಈಗೆಲ್ಲ ಒಲವು ಕೊಡ್ತಾ ಇದ್ದಾರೆ. ಸೊ ಈಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಥರ ಇದೆ, ನಂಗೆ ಟೈಮ್ ಸರಿ ಇಲ್ವಂತೆ, ಏನಪ್ಪ ಮಾಡುವಂಥದ್ದು ಕೆಲವು ಅಭಿಪ್ರಾಯಗಳು ಇರುತ್ತೆ. ಕೆಲವೊಂದು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಈಗಾಗಲೇ ನಿಂತ್ಕೊಳ್ಳೇಬೇಕು ಅಂತ ಇದ್ದಾಗ ಕೆಲವೊಂದು ತಕ್ಕ ಮಟ್ಟಿಗೆ ಪರಿಹಾರಗಳನ್ನು ನಾವು ತಿಳ್ಕೊಂಡು ಅದನ್ನು ಮಾಡ್ಕೋಬೇಕಾಗುತ್ತೆ. ಇದನ್ನು ರಾಜಕೀಯದಲ್ಲಿ ಯೋಗ ಇದ್ದಾಗ ಅದು ಫಲ ಹೇಗಿರುತ್ತೆ, ಈ ವರ್ಷ ಈ ತಿಂಗಳು ಏನಿರುತ್ತೆ, ನಾವು ಭವಿಷ್ಯಗಳನ್ನು ನೋಡಿದಾಗ ಈ ನಿತ್ಯ ಭವಿಷ್ಯ ಆಗ್ಬೋದು ಅಥವಾ ವರ್ಷ ಭವಿಷ್ಯ ಆಗ್ಬೋದು. ಅದು ಮನುಷ್ಯನಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ 100ಕ್ಕೆ ಒಂದು 50 ಭಾಗ ಫಲಾನುಫಲಗಳು ಕೊಡ್ತಾ ಇರುತ್ತೆ. ನೋಡಪ್ಪ, ಈ ವರ್ಷದಲ್ಲೇ ನಿನಗೆ ಮನೆ ಕಟ್ಟೋ ಯೋಗ ಇದೆ, ಅಥವಾ ಮದುವೆ ಮಾಡಿಕೊಳ್ಳುವಂಥದ್ದು, ಈಗಾಗಲೇ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸೊ ಮದುವೆಗೆ ನೀವು ಪ್ರಯತ್ನ ಮಾಡಬಹುದು ಅಂತ ತಿಳುವಳಿಕೆಯನ್ನು ತಿಳಿಸ್ಕೊಡ್ಬಹುದು. ಯಾಕಂತ ಹೇಳಿದ್ರೆ ಅಲ್ಲಿ ಅವನಿಗೆ ಒಂದು ಈ ವರ್ಷದ ಗುರುವಿನ ಬಲ, ಮತ್ತು ಕೆಲವೊಂದು ಶನಿಯ ಫಲ, ಮತ್ತು ಈಗ ಗೋಚಾರದಲ್ಲಿ ಏನಾಗ್ತಾ ಇದೆ ಅಂದರೆ ಮನ್ಮನೆ ಬದಲಾವಣೆ ಆಗಿರುವಂಥದ್ದು ರಾಹು ಮತ್ತು ಕೇತು. ಇಲ್ಲಿ ರಾಹು ಮತ್ತು ಕೇತು ಒಂದು ಉಚ್ಚ ಸ್ಥಾನಕ್ಕೆ ಹೋಗಿದ್ದಾರೆ. ಈ ಉಚ್ಚ ಸ್ಥಾನಕ್ಕೆ ಹೋಗಿರೋದ್ರಿಂದ ಕೆಲವು ರಾಶಿಯವರಿಗೆ ರಾಜಯೋಗ 2019 ಏನು ರಾಜಕಾರಣಿಗಳಾಗಿ ಈಗಾಗಲೇ ಬೆಳೆದಿರುವಂಥವ್ರಿಗೆ ಕೆಲವರಿಗೆ ಎಲ್ಲೋ ಒಂದು ಕಡೆ ಕಂಟಕನೂ ಆಗುವಂಥದ್ದಿರುತ್ತೆ, ಕೆಲವೊಂದು ರಾಶಿಯವರಿಗೆ ಶುಭ ಫಲವನ್ನು ಕೊಡುವಂಥದ್ದಿರುತ್ತೆ. ಇದನ್ನು ನಾವು ತಿಳ್ಕೊಂಡು ನಾವು ಕೆಲವೊಂದು ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡು ಇಳಿದ್ರೆ ಖಂಡಿತ ಜಯ ಅಂತೂ ಸಾಧಿಸೋದಕ್ಕೆ ಸಾಧ್ಯ ಇರುತ್ತಮ್ಮ.
ಹಾಗೆ ಗುರುಜಿ, ಪ್ರತಿ ಸಂಚಿಕೆಯಲ್ಲೂ ಕೂಡ ನಮಗೆ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರನ ತಿಳಿಸ್ಕೊಡ್ತೀರಾ?
ನೋಡಿ, ಬಹಳ ವಿಶೇಷವಾದಂಥದ್ದು ಸೂರ್ಯನ ಆರಾಧನೆ, ರಾಜಕಾರಣಿ ಆಗುವಂಥದ್ದು. ಕೆಲವೊಂದು ಯೋಗಗಳಿದ್ರೂ ಫಲ ಕೊಡ್ತಾ ಇಲ್ಲ ಅಂತ ಹೇಳಿದ್ರೂ, ಮತ್ತು ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದು ಸೂಕ್ತಗಳಲ್ಲಿ ಅದರಲ್ಲಿ ಪುರುಷ ಸೂಕ್ತ ಅಂತಿದೆ, ಅದರಲ್ಲಿ ಒಂದು ಎರಡು ಲೈನ್ ಇದೆ, ಅದು ಬಹಳ ಅದ್ಭುತವಾದಂಥದ್ದು. ಅದು ಯಾವುದು ಮಂತ್ರ ಮೊದಲಿಗೆ ತಿಳ್ಕೊಂಡು ಅದರಿಂದ ಏನು ಫಲ ಕೊಡುತ್ತೆ ಅಂತಲೂ ತಿಳಿಸ್ಕೊಡ್ತೀನಿ. ಮಂತ್ರ ಹೇಗಿದೆ ನೋಡೋಣ. ನೋಡಿ, ಮಂತ್ರ ಹೇಗಿದೆ: ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ಋತ್ವ ಅತ್ಯಧಿಷ್ಠ ದಶಾಂಗುಲಂ ಅನ್ನುವಂಥ ಮಂತ್ರವನ್ನು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಸೂರ್ಯನ ನೋಡಿ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಈ ಮಂತ್ರವನ್ನು ಯಾರು ಹೇಳ್ತಾರೋ, ಈ ರಾಜಕಾರಣಿಗಳಾಗ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿ ಸರ್ಕಾರಿ ಕೆಲಸ ಇಂತಹ ಕೆಲಸಗಳಲ್ಲಿ ಏನಾದರೂ ವಿಘ್ನಗಳು ಬರ್ತಾ ಇದೆ ಅಂತ ಹೇಳಿದ್ರೂ, ಇದು ಕನಿಷ್ಠ ಪಕ್ಷ ಅಂದರೆ 16 ಬಾರಿ ಹೇಳ್ಕೋಬೇಕು. ಹೇಳಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಆ ದಿನ ಮತ್ತು ಆಗುವಂಥ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥವ್ರಿಗೂ ಬೇಗ ಒಣಗುಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಮಹರ್ಷಿ ಗುರುಜಿ, ಇವತ್ತಿನ ನಮ್ಮ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಈಗಾಗಲೇ ಎಕ್ಸಾಮ್ಸು ಹತ್ರ ಬರ್ತಾ ಇದೆ ಮಕ್ಕಳಲ್ಲಿ. ಎಲ್ಲಿ ನೋಡಿದ್ರೆ ಓದಿದ ನೆನಪಿಲ್ಲ, ಸ್ಮರಣ ಶಕ್ತಿ ಹೆಚ್ಚಿಸೋದಕ್ಕೆ ಏನು ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಆಯುಷ್ ಆರೋಗ್ಯದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮಕ್ಕಳಲ್ಲಿ ಕೊರತೆ, ಓದಿದ ನೆನಪಿಲ್ಲ ಅನ್ನುವಂಥದ್ದು, ಅದಕ್ಕೆ ಏನು ಮಾಡ್ಕೋಬೋದು ಮನೆಯಲ್ಲಿ ಅನ್ನುವಂಥ ವಿಚಾರವನ್ನು ನೋಡೋಣ. ನೋಡಿ, ಈ ಕೆಲವೊಂದು ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಈ ಮೆಂತ್ಯ ಸೊಪ್ಪು ಬರುತ್ತೆ, ನೀವು ಮನೆಯಲ್ಲೆಲ್ಲ ಅಡುಗೆಗೆಲ್ಲ ಉಪಯೋಗಿಸ್ತಾ ಇರ್ತೀರ. ಮೆಂತ್ಯ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಮುಲ್ಲಂಗಿ ತುರಿಯನ್ನು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಂತಹ ರೀತಿಯಲ್ಲಿ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಮೆಣಸು, ಜೀರಿಗೆ ಒಗ್ಗರಣೆ ಹಾಕಿ ತಿನ್ನೋದ್ರಿಂದ ಮಕ್ಕಳಿಗೆ ಬಹಳಷ್ಟು ಕೊಟ್ಟರೆ ಬಹಳ ಒಳ್ಳೆಯದಿದು. ಏನಾಗುತ್ತೆ, ಸ್ಮರಣ ಶಕ್ತಿ ಅಂದರೆ ಓದಿದ ನೆನಪಿರೋದಿಲ್ಲ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಯಾವಾಗ ನೋಡೋ ಕಿರಿಕಿರಿ ಮಾಡ್ತಾ ಇರ್ತಾನೆ ಅಂತ ಹೇಳಿದ್ರೆ ಇದನ್ನು ಆದಷ್ಟು ಕೊಡೋದ್ರಿಂದ ಯೋಚನಾ ಶಕ್ತಿನೂ ವೃದ್ಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಸ್ಮರಣೆಯನ್ನು ಮಾಡಿಕೊಳ್ಳುವಂಥದ್ದು, ಯಾವುದು ಓದಿದ್ದೀನಿ ನೆನಪು ಹೆಚ್ಚಿನ ಮಟ್ಟಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಸರಳವಾದಂಥ ಮಾಹಿತಿ ಆಗಿರುತ್ತೆ.
ಗುರುಜಿ, ಹಾಗೆ ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸುವ ಸ್ಪರ್ಧಿಗಳಿಗೆ ರಾಹುಕೇತು ಯಾವ ರೀತಿಯ ಒಂದು ಸಂಕಷ್ಟವನ್ನ ತಂದೊಡ್ತಾರೆ?
ನಾವು ಗ್ರಹಗಳಂತ ನಾವು ನೋಡಿದಾಗ ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಾ ನಿರ್ದಿಷ್ಟ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಮೊನ್ನೆನೂ ಹೇಳ್ತಾ ಇದ್ದೆ. ನೋಡಿ, ಇಲ್ಲಿ ಪ್ರಮುಖವಾಗಿ ರಾಹು ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಂದ್ರೆ 18 ತಿಂಗಳನ್ನು ತೆಗೆದುಕೊಳ್ಳುವಂಥ ಅವಧಿ ಇರುತ್ತೆ. ಅದು ಹೇಗೆಂದರೆ ರಾಹುಕೇತು ಈಗ ನೋಡಿ ಉಲ್ಟ ಪ್ರದಕ್ಷಿಣೆ ಆಗಿದೆ. ಸೀದಾ ಆಗಬೇಕಾಗಿತ್ತು ಅಂತ ಹೇಳಿದ್ರೆ ಮೊದಲು 7ನೇ ತಾರೀಕಿಂದ ಪ್ರವೇಶ ಆಗಿರೋದು. ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಹೋಗಬೇಕಾಗಿತ್ತು. ಮತ್ತು ಕೇತು ಬಂದು ಇದರಲ್ಲಿ ಆದರೆ ಮಕರ ರಾಶಿಯಿಂದ ಕುಂಭ ರಾಶಿಗೆ ಹೋಗಬೇಕಾಗಿತ್ತು. ಈಗ ಏನಾಗಿದೆ ಅಂದರೆ ಈ ವರ್ಷದಲ್ಲಿ ಈ ಕರ್ಕಾಟಕ ರಾಶಿಯಿಂದ ರಾಹು ಮಿಥುನ ರಾಶಿಗೆ ಪ್ರವೇಶ ಮಾಡಿದೆ. ಮತ್ತು ಅದರ ಜೊತೆಗೆ ಈ ಮಕರ ರಾಶಿಯಿಂದ ಧನುರ್ ರಾಶಿಗೆ ಕೇತು ಪ್ರವೇಶ ಆಗಿದೆ. ನೋಡಿ, ಒಂದೇ ಸಮ ಅವೆರಡು ಏಕಾಏಕಿ ಇರುತ್ತೆ. ಒಂದು ರಾಶಿ ಒಂದು ಗ್ರಹ ಬಿಟ್ಟು ಇನ್ನೊಂದು ಹೋಗೋದಿಲ್ಲ, ನೇರವಾದಂಥ ದೃಷ್ಟಿ ಇರುತ್ತೆ ರಾಹು ಕೇತುಗಳದ್ದು. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ರಾಶಿಯವರಿಗೆ ಅವರು ಒಳ್ಳೆಯ ಸ್ಥಾನದಲ್ಲಿ ಇರ್ತಾರೆ, ರಾಜಕಾರಣಿ ಆಗಿರ್ತಾರೆ. ಇಲ್ಲ ನನಗೆ ಹಾಗೇ ಆಗುತ್ತೆ, ಒಂದು ಜಯ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ವ್ಯಕ್ತಿಗಳು ಸಹ ಎಲ್ಲೋ ಒಂದು ಕಡೆ ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. 2019 ಈ ಲೋಕಸಭಾ ಎಲೆಕ್ಷನ್ ಏನಿದೆ, ಅವರ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರುವಂಥದ್ದು ಏನಿರುತ್ತೆ ಅದೆಲ್ಲ ಒಂದು ಉಲ್ಟಾ ರೀತಿಯಲ್ಲಿ ಕೆಲಸ ಮಾಡುವಂಥದ್ದಿರುತ್ತೆ. ಆದರೆ ಒಂದು ಪ್ಲಸ್ ಪಾಯಿಂಟ್ ಒಂದಿದೆ, ಇಲ್ಲಿ ರಾಹುಕೇತು ಪ್ರವೇಶ ಆಗಿರೋದು ಉಚ್ಚ ಸ್ಥಾನಕ್ಕೆ ಹೋಗಿದೆ. ಈ ನೀಚ ಸ್ಥಾನ ಮತ್ತು ಮೂಲ ತ್ರಿಕೋಣ ಸ್ಥಾನ, ಈ ಕೆಲವೊಂದು ಗ್ರಹಗಳಲ್ಲಿ ನಾವು ನೋಡಿದಾಗ, ಮನೆಗಳಲ್ಲಿ ನೋಡಿದಾಗ ಈ ಕೆಲವು ಮನೆಗಳಿಗೆ ಶುಭ ಫಲ ಕೊಡ್ತಾನೆ, ಕೆಲವು ಮನೆಗಳಿಗೆ ಅಶುಭ ಫಲಗಳು ಕೊಡುತ್ತೆ. ಹಾಗಾಗಿ ಕೆಲವು ರಾಶಿಗಳಿಗಂತೂ ಸಮಸ್ಯೆ ಖಂಡಿತ ಇದ್ದೇ ಇರುತ್ತಮ್ಮ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ. ಕೋಲಾರದಿಂದ ರಾಮಾಂಜನೇಯ ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್ ಅವರೇ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಮೇಡಮ್ ಅವರೇ.
ಹುಟ್ಟಿದ ದಿನಾಂಕ ತಿಳಿಸಿ.
11-3-1971.
11-3-1971.
ಹಾಂ,
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿ.
ಸ್ಥಳ ಸಾಯಂಕಾಲ ಸಂಜೆ 6:05,
ಹ್ಮ್.
ಆಂಧ್ರ ಪ್ರದೇಶ, PTM ಅಂತ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ ಪ್ರಶ್ನೆ ಏನಿದೆ ಕೇಳಿ.
ಹಾಂ,
ನಮಸ್ತೆ ಅಪ್ಪ.
ನಮಸ್ಕಾರ ಸ್ವಾಮೀಜಿ.
ಗುರುವಾರ ಪೌರ್ಣಮಿ ತಿಥಿ ಇತ್ತು, ಪುಬ್ಬ ನಕ್ಷತ್ರ,
ಹಾಂ ಹೌದು, ಹಾಂ ಕರೆಕ್ಟ್ ಸ್ವಾಮಿ. ಹಾಂ
ಸಿಂಹರಾಶಿಯಲ್ಲಿ ಜನನ ಆಗಿರೋದು. ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ?
ಸ್ವಾಮಿ, ಏನು ಕೆಲಸ ಮಾಡ್ತಾಯಿದ್ದೆ, ಏನು ಮಾಡೋಕೆ ಹೋದರೂ ಮೊದಲು ಏರ್ಪೋರ್ಟಲ್ಲಿ ಮಾಡ್ತಾಯಿದ್ದೆ, ಅದು ಕ್ಯಾನ್ಸಲ್ ಆಯಿತು.
ಹ್ಞೂ, ಓಕೆ.
ಮತ್ತು ಏನು ಮಾಡೋಕೆ ಹೋದರೂ ಅಲ್ಲಿ ನಿಂತೋಗುತ್ತೆ, ನಾನು ಕೆಲ್ಸಕ್ಕೆ ಹೋಗಿದ್ದ ಕಡೆ ಎಲ್ಲ.
ಹ್ಞೂ ಹ್ಞೂ ಕೆಲಸದಲ್ಲಿ ಸಮಸ್ಯೆಗಳು, ಇದು ಈ ನಡುವೆ ಸಮಸ್ಯೆನೂ ಮೊದಲಿಂದನೂ ಈ ಥರ ನೀವು ಕೆಲಸಕ್ಕೆ ಹೋದಾಗಿಂದನೂ ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ?
ಹ್ಞೂ, 3 ವರ್ಷದಿಂದ, 3 ವರ್ಷದಿಂದ ಸ್ವಾಮಿ.
ಅದು ಯಾಕಂತ ಹೇಳಿದ್ರೆ ಇಲ್ಲಿ ದಶಮ ಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ಕೆಲಸ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಸರ್ಕಾರಿ ಕೆಲಸ ಆಗ್ಬೋದು, ಅಥವಾ ಸ್ವಂತ ಕೆಲಸದಲ್ಲಿ ಆಗ್ಬೋದು, ಅಥವಾ ಖಾಸಗಿ ಕೆಲಸದಲ್ಲಿ ಆಗ್ಬೋದು. ಈ ರವಿ ಮತ್ತು ಶನಿಯ ಪ್ರಭಾವನ ನಾವು ನೋಡ್ತೀವಿ. ನಿಮ್ಮ ಜಾತಕದಲ್ಲಿ ಏನಾಗಿದೆ, ಶನಿ ಮೇಷರಾಶಿಯಲ್ಲಿ ಅದರಲ್ಲಿ ನೀಚ ಸ್ಥಾನದಲ್ಲಿದ್ದಾರೆ. ಮತ್ತು ನಿಮ್ಮ ರಾಶ್ಯಾಧಿಪತಿ ಮತ್ತು ಲಗ್ನಾಧಿಪತಿ, ಈ ಲಗ್ನಾಧಿಪತಿ ರಾಶ್ಯಾಧಿಪತಿ ಕಾಂಬಿನೇಷನ್ಸನ್ನು ನಾವು ತೆಗೆದುಕೊಂತೀವಿ. ರವಿ ಏನಾಗಿದೆ ಅಂತ ಹೇಳಿದ್ರೆ ಲಗ್ನದಿಂದ ನಾವು ನೋಡೋಕ್ಕೋದ್ರೇನು ಕುಂಭ ರಾಶಿಯಲ್ಲಿ ಸ್ಥಿತವಾಗಿ ಸಪ್ತಮ ಭಾವಸ್ಥಾನದಲ್ಲಿ ಇದ್ದಾನೆ. ಈ ಥರ ಕಾಂಬಿನೇಷನ್ಸ್ ಇದ್ದಾಗ ನಿಮ್ಮಿಂದ ಬಹಳ ಚೆನ್ನಾಗಿ ಕೆಲಸ ಮಾಡಿಸ್ಕೊತಾರೆ, ಅವರಿಂದನೇ ಸಮಸ್ಯೆ, ಒಂದು ಸ್ಥಿರವಾಗಿ ಒಂದು ಕೆಲಸದಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಒಂದು ಕೆಲಸ ಮಾಡ್ಕೊಳ್ಳಿ, ರೂಬಿ ಅಂತ ಬರುತ್ತೆ, ಅಂದರೆ ಮಾಣಿಕ್ಯ ಅಂತಲೂ ಹೇಳ್ತೀವಿ. ಅದನ್ನು ಉಂಗುರದ ಬೆರಳಲ್ಲಿ ಸಾಧ್ಯವಾಯಿತು ಅಂದರೆ ಬೆಳ್ಳಿಯಲ್ಲೇ ಮಾಡಿಸಿ. ಅದನ್ನು ಉಂಗುರದ ಬೆರಳಿಗೆ ಹಾಕ್ಕೊಳ್ಳುವಂಥವ್ರು ಆ ರತ್ನ ಏನಿದೆ ನಿಮ್ಮ ಕೈ ಬೆರಳಿಗೆ ಸ್ಕಿನ್ಗೆ ಟಚ್ ಆಗಬೇಕು. ಆ ರೀತಿ ಹಾಕ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಕೆಲವು ನೋಡಿ, ಕೆಲವು ಪರಿಹಾರಗಳೆಲ್ಲ ಹೇಗೆ ಅಂದರೆ, ಕೆಲವು ನೋಡಪ್ಪ ದೇವಸ್ಥಾನ ಇವತ್ತು ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶನೇಶ್ವರ ದೇವಸ್ಥಾನ, ಒಂದು ಪಾಸಿಟಿವ್ ಎನರ್ಜಿ ಬರುವಂಥದ್ದು ಇರುತ್ತೆ. ಈ ರತ್ನ ಹಾಕೊಂಡ ತಕ್ಷಣ ಏನೋ ರಾಜಯೋಗ ಬರಲ್ಲ, ಯಾಕಂದರೆ ನಾನು ಸೈಂಟಿಫಿಕ್ ಆಗಿ ಹೇಳ್ತೀನಿ. ಸುಮ್ಮನೆ ಹೇಳ್ತಾರೆ ಈ ಪೂಜೆ ಮಾಡಿಬಿಡಿ, ಹೋಮ ಮಾಡಿಬಿಡಿ, ಆಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ. ಖಂಡಿತ ಹಣೆ ಬರ ಚೇಂಜ್ ಮಾಡೋಕ್ಕೆ ನಾನಾಗಲಿ ಇನ್ಯಾವುದೋ ವ್ಯಕ್ತಿಗಳು ಯಾವುದೇ ಕಾರಣಕ್ಕಾಗಲ್ಲ. ಒಂದು ಪಾಸಿಟಿವ್ ಎನರ್ಜಿಯನ್ನು ತುಂಬಿಸುವಂಥದ್ದು ಕೆಲಸ ಮಾಡುತ್ತೆ. ರತ್ನಗಳಲ್ಲಿನೂ ಒಂದು ವೈಬ್ರೇಷನ್ ಇರುತ್ತೆ ಒಂದು, ಯಾಕಂದರೆ ನಿಮ್ಮ ರಾಶ್ಯಾಧಿಪತಿ ಲಗ್ನಾಧಿಪತಿ ಬಲಹೀನನಾಗಿದ್ದಾನೆ. ಗುರುವಾರ ಪೌರ್ಣಮಿ ತಿಥಿ ಪಂಚಮಿ ಒಂದು ಕಾಂಬಿನೇಷನ್ಸ್ ಎಲ್ಲ ಆಗಲಿ ತಿಥಿಯಲ್ಲಾಗಲಿ ಪೌರ್ಣಮಿ ತಿಥಿ ಗುರುವಾರ ಹುಟ್ಟಿರುವಂಥವ್ರಿಗೆ ಬಹಳ ಯೋಗ ಇರುತ್ತೆ. ಆದರೆ ನಿಮ್ಗೆ ಏನೂ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ರೂಬಿಯನ್ನು ಉಂಗುರದ ಬೆರಳಿಗೆ ಧಾರಣೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತಪ್ಪ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ರಾಮಾಂಜನೇಯ ಅವರೇ. ಹಾಗೆ ಬಾಗಲಕೋಟೆಯಿಂದ ವೀರೇಶ್ ಕರೆ ಮಾಡಿದ್ದಾರೆ. ವೀರೇಶ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ.
22-2-1994.
22-2-1994.
ಹಾಂ ಮೇಡಮ್.
ಹುಟ್ಟಿದ ಸಮಯ?
ಅದು ಮಧ್ಯಾಹ್ನ 11:55ಕ್ಕೆ.
ಮಧ್ಯಾಹ್ನ 11:55ಕ್ಕೆ.
ಹಾಂ ಮೇಡಮ್.
ಹುಟ್ಟಿದ ಸ್ಥಳ?
ವಿಜಯಪುರ ಜಿಲ್ಲೆ ಕೋಲಾರ ಎಂಬ ಗ್ರಾಮ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ.
ಹಾಂ ಸರಿ, ನಮಸ್ತೆ, ಕೋಟಿ ಕೋಟಿ ನಮಸ್ತೆ ಗುರೂಜಿ.
ಖಂಡಿತ ಮಧ್ಯಾಹ್ನ ಅಲ್ಲ, ಬೆಳಗ್ಗೆ 11 ವಿಚಾರದಲ್ಲಿ ಬೆಳಗ್ಗೆ ಹುಟ್ಟಿರುವಂಥದ್ದು ನೀವು. ಮಂಗಳವಾರ ಬೀಳುತ್ತೆ, ಆರಿದ್ರ ನಕ್ಷತ್ರ, ಮಿಥುನ ರಾಶಿಯಲ್ಲಿ ಜನನ ಆಗಿದ್ದೀರಾ.
ಹಾಂ
ಏನು ಕೇಳಬೇಕಾಗಿತ್ತಪ್ಪ?
ಗುರೂಜಿ, ನಾನು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ತಿದ್ದೀನಿ.
ಓಕೆ.
ಇವಾಗ ಒಂದೆರಡು ಎಕ್ಸಾಮನ್ನು ಕೊಟ್ಟಿದ್ದೀನಿ, ಆಗಿಲ್ಲ. ಸೊ ಅದಕ್ಕೆ ಗೌರ್ಮೆಂಟ್ ಜಾಬ್ ಆಗುತ್ತಾ ಇಲ್ವಾ, ಮತ್ತು ಮುಂದಿನ ಜೀವನ ನಮ್ದು ಹೇಗಿರುತ್ತೆ ಅಂತ ಕೇಳಬೇಕಿತ್ತು.
ನಾನು ಕೆಲವೊಂದು ಪರ್ಸೆಂಟೇಜ್ ಕೊಡ್ತೇನೆ. 100ಕ್ಕೆ 85% ನಿಮ್ಮ ಗೌರ್ಮೆಂಟ್ ಕೆಲಸ ಇದೆ. ಆದರೆ ಒಂದು ರಾಶಿಗಳಂತ ನಾವು ತೆಗೆದುಕೊಂಡಾಗ ನಿಮ್ಮ ಕುಟುಂಬದಲ್ಲಿ ಹಿರಿಯರ ಅನುಗ್ರಹ ಸ್ವಲ್ಪ ಕಡಿಮೆ ಇದೆ.
ಹಾಂ,
ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಆಯುಷ್ಯದ್ದು ತೀರೋಗಿರುವಂಥವ್ರು ಇದ್ದಾರಾ? ಅಥವಾ ತರ್ಪಣ ಅಥವಾ ಹಿರಿಯರ ಸ್ಮರಣೆ ಮಾಡಿ ಏನಾದರೂ ಪೂಜೆ ಸಲ್ಲಿಸ್ದಿರ ಇರುವಂಥದ್ದು ಏನಾದರೂ ಇದೆಯಾ? ಇದನ್ನು ನೀವು ನೋಡ್ಕೋಬೇಕಾಗುತ್ತೆ.
ಆಯ್ತು.
ಆಯುಷ್ಯದ್ದು ಅಂದರೆ ಈಗ ಉದಾಹರಣೆಗೆ ಚಿಕ್ಕ ವಯಸ್ಸಲ್ಲಿ ಅಪಘಾತ ಆಗೋದು ಅಥವಾ ದುರ್ಮರಣ ಹೊಂದಿರುವಂಥದ್ದು, ಆ ಥರ ಏನಾದರೂ ಇದೆಯಾ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ತಂದೆ ಕುಟುಂಬದಲ್ಲಿ?
ಹಾಂ ಗುರೂಜಿ.
ಸೊ ಇದನ್ನು ನೀವು ನೋಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಶನಿ ಮತ್ತು ರವಿ ಇಬ್ಬರು ಕಾಂಬಿನೇಷನ್ಸ್ ನಾವು ನೋಡ್ಲಿಕ್ಕೆ ಹೋದ್ರೇನು ಆ ಥರ ಕಾಣಿಸ್ತಾ ಇದೆ. ಹಿರಿಯರ ಅನುಗ್ರಹ ಇಲ್ಲದ ಪಕ್ಷದಲ್ಲಿ ನಿಮಗೆ ಆ ಯೋಗ ಇದ್ರೇನು, ಸರ್ಕಾರಿ ಕೆಲಸ ಯೋಗ ಇದ್ರೇನು ಫಲ ಕೊಡ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಸಾಧ್ಯವಾದಷ್ಟು ನಿಮ್ಮ ತಂದೆಯವ್ರ ಕೈಯಲ್ಲೇ ಆಗಬಹುದು, ತಂದೆ ಇದ್ದರೆ ಅವ್ರ ಕೈಯಲ್ಲೇ ಮಾಡಿಸುವಂಥದ್ದು, ಮೋಕ್ಷ ನಾರಾಯಣ ಬಲಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದಾಗಲಿ, ಅಥವಾ ನೀವೇ ಮಾಡ್ಕೊಳ್ಳುವಂಥದ್ದು. ಒಂದು ಸ್ವಲ್ಪ ಕಪ್ಪು ಎಳ್ಳು ಮತ್ತು ಅದರ ಜೊತೆಗೆ ಹಿರಿಯರ ಅನುಗ್ರಹ ಲಭ್ಯ ಆಗುತ್ತೆ. ತರ್ಪಣಾದಿಗಳಿಗೆಲ್ಲ ನಾವು ಕಪ್ಪು ಎಳ್ಳನ್ನು ಹಾಕಲ್ವೇ, ಹಾಗಾಗಿ ಕಪ್ಪು ಎಳ್ಳು ಗೋಧಿಯನ್ನು ಎರಡೂ ಸಹ ನಿಮ್ಮದು ಹರಿದ್ರ ನಕ್ಷತ್ರ ಆಗಿರೋದ್ರಿಂದ ಹತ್ರದಲ್ಲಿ ರಾಮರ ದೇವಸ್ಥಾನ ಇದ್ರೂ ಸಂತೋಷ, ಅಥವಾ ಶನೇಶ್ವರ ಹನುಮಂತನ ದೇವಸ್ಥಾನ ಎರಡೂ ಒಂದೇ ಜಾಗದಲ್ಲಿರುವಂಥ ದೇವಸ್ಥಾನ ಆಗ್ಬೋದು. ಹಾಗಾಗಿ ಹನುಮಂತನ ದೇವಸ್ಥಾನಕ್ಕೆ ದಾನ ಹಾಕಿಕೊಡೋದ್ರಿಂದ ಕಪ್ಪು ಎಳ್ಳು ಗೋಧಿಯನ್ನು ನಿಮ್ಮ ನಕ್ಷತ್ರ ಆರಿದ್ರ ನಕ್ಷತ್ರ ದಿವಸ ಕೊಡಬಹುದು, ಅಥವಾ ಪ್ರತಿ ಭಾನುವಾರ ಭಾನುವಾರ ನೋಡಿ ಇಲ್ಲಿ ಶನಿವಾರ ಬರಲ್ಲ, ಹಾಗಾಗಿ ಭಾನುವಾರ ಭಾನುವಾರ ಆ ಗೋಧಿ ಮತ್ತು ಕಪ್ಪು ಎಳ್ಳು ಅದು ಹಾಗೆ ಕೊಡೋದಕ್ಕಿಂತ ಒಂದು ಸ್ಮರಣೆ ಮಾಡಿಕೊಳ್ಳಿ, ಒಳ್ಳೇದಾಗ್ಲಪ್ಪ ಬೇಗ ಕೆಲಸ ಸಿಗಲಿ ಅಂತೇಳಿ. ಮತ್ತು ನಿಮ್ಮ ಪ್ರಯತ್ನನೂ ಬೇಕು. ಇನ್ನು ಸ್ವಲ್ಪ ತಿಳ್ಕೊಂಡು ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರೆ ರವಿಯ ಪೀಡಾ ಪರಿಹಾರ ಮಂತ್ರ, ನವಗ್ರಹಗಳಲ್ಲಿ ನವಗ್ರಹ ಪೀಡಾ ಪರಿಹಾರ ಮಂತ್ರಗಳು ಅಂತ ಇರುತ್ತೆ. ಅದರಲ್ಲಿ ರವಿ ಮತ್ತು ಶನಿಯ ಪೀಡಾ ಪರಿಹಾರ ಮಂತ್ರ ಹೇಳಿ ಅದನ್ನು ದೇವಸ್ಥಾನಕ್ಕೆ ಉಪಯೋಗಕ್ಕೆ ಬರೋ ರೀತಿಯಲ್ಲಿ ಕೊಡಬೇಕಾಗುತ್ತೆ.
ಹಾಗೆ ಈ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಅದು ಹೇಗೆ ಪರಿಹಾರ ಅದೆಲ್ಲವನ್ನೂ ಕೂಡ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರೂಜಿ.
ಹರೇ ಶ್ರೀ.
एकं सर्वं चित्तमानन्दपूर्णम्।